ತೇಜಸ್ವಿ ಸೂರ್ಯ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ದಲಿತ ಕುಟುಂಬಗಳ ಜಮೀನುಗಳಿಗೆ ಉಚಿತ ಬೋರ್ವೆಲ್ ಕೊರೆಸಿದ ಅಭಿಮಾನಿ ಬಳಗ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಬೆಂಗಳೂರು ದಕ್ಷಿಣ ಗ್ರಾಮೀಣ ಭಾಗದ ಲೋಕಸಭಾ ಸದಸ್ಯರು ಆದ ಶ್ರೀ ತೇಜಸ್ವಿ ಸೂರ್ಯ ಅಭಿಮಾನಿ ಬಳಗ ಮುಂಡರಗಿ ಇವರ ವತಿಯಿಂದ ಇಂದು ದಲಿತ ಕುಟುಂಬಗಳು ಆದ ಶ್ರೀ ಫಕೀರಪ್ಪ ಬ್ಯಾಲವಾಡಗಿ ಹಾಗೂ ರಮೇಶ್ ಬ್ಯಾಲವಾಡಗಿ ಅವರ ಜಮೀನಿನಲ್ಲಿ ಉಚಿತ ಬೋರ್ವೆಲ್ ಕೊರೆಸುವ ಕಾರ್ಯಕ್ರಮ ನೆರವೇರಿಸಲಾಗಿದೆ. ಈ ಕಾರ್ಯಕ್ರಮ ಕುರಿತು ಪವನ ಮೇಟಿ ಶ್ರೀ ತೇಜಸ್ವಿ ಸೂರ್ಯ ಅಭಿಮಾನಿ ಬಳಗದ ಅಧ್ಯಕ್ಷರು ಮಾತನಾಡಿ, ಸತತ ಏಳು ವರ್ಷಗಳಿಂದ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಾ ಬಂದಿದ್ದೇವೆ. ಮುಂಡರಗಿ ಭಾಗದಲ್ಲಿ ತೇಜಸ್ವಿ ಸೂರ್ಯ ಅವರ ಅಭಿಮಾನಿ ಬಳಗದ ವತಿಯಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಾಲೂಕು ಆಸ್ಪತ್ರೆ ಮುಂಡರಗಿಯಲ್ಲಿ ಬ್ಲಡ್ ಕ್ಯಾಂಪ್ ಹಾಗೂ ಹಾಲು ಹಣ್ಣು ವಿತರಣೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಲಾಕ್ಡೌನ್ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮ ವಹಿಸಿ ಮುಂಡರಗಿ ನಗರದಲ್ಲಿ ಆಹಾರದ ಕಿಟ್ ವಿತರಣೆ, ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಸಸಿ ನೆಡುವ ಕಾರ್ಯಕ್ರಮ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮುಂಡರಗಿ ಪಟ್ಟಣದ ಜೋಪಡಿಗಳಲ್ಲಿ ವಾಸಿಸುವ ಕಡುಬಡ ಕುಟುಂಬಗಳಿಗೆ ಆಹಾರದ ಕಿಟ್ ಹಾಗೂ ಉಡುಪುಗಳ ವಿತರಣೆ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪೌರ ಕಾರ್ಮಿಕರ ಪಾದಪೂಜೆ ಮಾಡುವ ಮೂಲಕ ಕಾಯಕ ಶ್ರೇಷ್ಠತೆಗೆ ಋಣಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೋಶಾಲೆಗೆ ಮೇವು ವಿತರಿಸುವುದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದಲಿತ ಕುಟುಂಬಗಳ ಜಮೀನುಗಳಿಗೆ ಬೋರ್ವೆಲ್ ಹಾಕಿಸುವ ಕಾರ್ಯವನ್ನ ನಿರ್ವಹಿಸಲಾಗ್ತಾ ಇದೆ. ಇಂದು ಬಡ ಕುಟುಂಬದ ಜಮೀನಿನಲ್ಲಿ ಗಂಗಾಜಲ ಉಕ್ಕಿ ಬರುವ ಬದುಕು ಹಸನಾಗ್ಲಿ ಎಂದು ಮೇಟಿ ಹಾರೈಸಿದರು. ಇದೇ ಸಂದರ್ಭದಲ್ಲಿ ವಿಡಿಯೋ ಕರೆಯ ಮೂಲಕ ಅಭಿಮಾನಿಗಳ ಸೇವೆಯನ್ನ ಮೆಚ್ಚಿ ಸಮಸ್ತ ಕಾರ್ಯಕರ್ತರು ಹಾಗೂ ಹಿರಿಯರಿಗೆ ಧನ್ಯತಾ ಭಾವ ವ್ಯಕ್ತಪಡಿಸಿರುವ ತೇಜಸ್ವಿ ಸೂರ್ಯ ಬಡ ಕುಟುಂಬ ಪರಿವಾರಕ್ಕೆ ಶುಭ ಹಾರೈಸಿದರು.
ಆರನೇ ವರ್ಷ ಹೋದ ವರ್ಷ ಅಲ್ಲಿ ನಮ್ಮ ಹೆಸರು ರಸ್ತೆಯಲ್ಲಿರ್ತಕ್ಕಂಥ ಗೋಶಾಲೆ ಒಂದು ನೂರಾರು ದನಗಳಿರ್ತಕ್ಕಂಥ ಆ ಗೋವುಗಳಿಗೆ ಐದು ಐದು ಟ್ರ್ಯಾಕ್ಟರ್ ಮೇವುಗಳನ್ನ ಕೊಡೋದ್ರ ಮುಖಾಂತರ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಅಂತ ಒಂದು ಕಾರ್ಯಕ್ರಮ ಆರನೇ ವರ್ಷ ಮಾಡಿದ್ವಿ. ಏಳನೇ ವರ್ಷದ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಚಂದ್ರು ನಾವಿ ಅವರು ನಮ್ಮ ಸೋದರರು ಇಲ್ಲ ಈ ಸತಿ ವಿಶೇಷವಾಗಿ ಒಂದು ಏನಾದ್ರು ಒಂದು ರೈತರಿಗೆ ಯಾರಿಗಾದ್ರೂ ಒಂದು ರೈತರಿಗೆ ಒಂದು ಉಚಿತವಾದಂತ ಬೋರ್ ಹಾಕ್ಸಂತ ವ್ಯವಸ್ಥೆ ಮಾಡಿ ಅದ್ರದ್ದು ಏನಾದ್ರೂ ಖರ್ಚು ನಾ ಎಲ್ಲ ಕೊಡ್ತೀನಿ ಅಂತಂತಂದು ನಮ್ಮ ಸೋದರನ ಬೆನ್ ತಟ್ಟಿ ಇಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿದ್ದಾರೆ. ನಿಜವಾಗ್ಲೂ ಅವರ ಸೇವೆ ಬಹಳ ನಮ್ಗೆ ನಮ್ಗೆ ಯಾವಾಗ್ಲೂ ಕೂಡ ಅವ್ರ ಹೆಸರು ಅವ್ರದ್ದು ಇರಂಗಿಲ್ಲ, ಎಲ್ಲದ್ರಾಗ ನಮ್ಮ ಹೆಸರು ಹಾಕಿಸ್ತಾರ. ಆದ್ರೆ ಹಿಂದೆ ಎಲ್ಲ ನಮ್ಗೆಲ್ಲ ಒಂದು ಶಕ್ತಿಯಾಗಿ ನಮ್ಮ ಅಣ್ಣವ್ರು ನಿಂತಿದ್ದಾರೆ. ಅಂತವ್ರು ನಮ್ಗೆ ಸಿಕ್ಕಿದ್ದು ಬಹಳ ಪುಣ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಎಲ್ಲರೂ ಇವತ್ತು ಕೆ ವಿ ಅಂಚಣ ಅದೇ ಆಗಿರ್ಬೋದು, ನಮ್ಮ ಎಸ್ ವಿ ಪಾಟೀಲ್ರು, ಕೊಟ್ರೇಶಪ್ಪ ಅಣ್ಣ ಅಂಗಡಿಯವರು, ನಮ್ಮ ಕುಮಾರ್ ಸ್ವಾಮಿ ಹಿರೇಮಠರು, ನಮ್ಮ ರಜನಿಕಾಂತ್ ದೇಸಾಯಿ ಸರ್, ನಮ್ಮ ಮಂಜುನಾಥ್ ಅಣ್ಣವರು, ನಮ್ಮ ಪ್ರಹ್ಲಾದ್ ಜಿ ಅವರು, ನಮ್ಮ ದಂಡಿನ ವಕೀಲರು ಸುಭಾಷ್ ಅವರು, ನಮ್ಮ ಗೌಡ್ರು, ನಮ್ಮ ಪ್ರತಿಯೊಬ್ಬರು, ನಮ್ಮ ಎಲ್ಲ ಪ್ರತಿಯೊಬ್ಬರು ಕೂಡ ಇಂಥ ಕಾರ್ಯಕ್ರಮಕ್ಕೆ ಯಾವಾಗಲೂ ನಮ್ಮ ಮಂಜುನಾಥ್ ಮುಧೋಳ್ ಅವರು ಪ್ರತಿಯೊಬ್ಬರು ಕೂಡ ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಮ್ಗೆ ಇವತ್ತು ಬೆನ್ನೆಲುಬಾಗಿ ನಿಂತು ಯಾವುದೇ ಕಾರ್ಯಕ್ರಮ ಇರಲಿ ನಮ್ಮ ಪತ್ರಿಕಾ ಮಾಧ್ಯಮರು ಪ್ರತಿ ವರ್ಷ ವಿಶೇಷವಾದಂತಹ ಅವರ ಬಹಳ ವಿಶೇಷವಾಗಿ ಇಂಥ ಕಾರ್ಯಕ್ರಮಗಳನ್ನ ತಮ್ಮ ಪತ್ರಿಕೆಗಳಲ್ಲಿ ಇವತ್ತು ಹೊರಡಿಸಿ ಅದು ಇವತ್ತು ಬಹಳ ಸಾಕಷ್ಟು ಪ್ರಚಾರಕ್ಕೂ ಕೂಡ ಅವರು ಕೂಡ ಸಹಕರಿಸ್ತಾ ಇದ್ದಾರೆ. ಯಾವಾಗ್ಲೂ ಕೂಡ ನಮ್ಮ ತೇಜಸ್ವಿ ಸೂರ್ಯ ಅವರು ಒಂದೇ ಮಾತನ್ನ ಹೇಳ್ತಾರೆ, ಇವತ್ತು ಏನೇ ಮಾಡ್ಲಿ, ಇವತ್ತು ನಾವು ಸಮಾಜಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಒಳ್ಳೇದನ್ನ ಮಾಡಿ, ಯಾವುದೇ ಕಾರಣಕ್ಕೆ ಯಾವುದೇ ಅಡ್ಡದಾರಿ ಹಿಡಿದಾಲೆ ಕೆಟ್ಟದ ಇದರಿಂದ ನಮ್ಮ ಸಂಘಟನೆಗೆ ಯಾವುದೇ ತರನಾದಂತ ಇದು ಮಾಡಬೇಡ್ರಿ ಅಂತಕ್ಕಂಥ ಕಿವಿಮಾತನ್ನ ಯಾವಾಗಲೂ ಹೇಳ್ತಾ ಇದ್ದಾರೆ. ಆ ನಿಜವಾಗ್ಲೂ ಕೂಡ ಅವರ ಮಾರ್ಗದರ್ಶನದೊಳಗ ನಮ್ಮ ಎಲ್ಲಾ ಇವತ್ತು ನಮ್ಮ ಅನೇಕ ಯುವ ಮುಖಂಡರುಗಳು ಅವರ ಜೊತೆಯಾಗಿ ನಾವೆಲ್ಲರೂ ಕೂಡ ಅತ್ಯಂತ ನಮ್ಮ ಮಾರುತಿ ಹೊಸಮನೆಯವರಾಗಿರ್ಬೋದು, ನಮ್ಮ ಅಂತೀಶ್ ಪವಡೆ ಅವರಾಗಿರ್ಬೋದು, ಅನೇಕ ಯುವ ಮುಖಂಡರುಗಳು ಅವರ ಸ- ಅವರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಯಾವಾಗಲೂ ಕೂಡ ನಮ್ಮ ಜೊತೆಗೆ ಇರಲಿ ಅಂತಕ್ಕಂಥ ಮನವಿಯನ್ನ ತಮ್ಮೆಲ್ಲರೇ ಮಾಡ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಕುಮಾರಸ್ವಾಮಿ ಹಿರೇಮಠ್, ತೇಜಸ್ವಿ ಸೂರ್ಯ ಅಭಿಮಾನಿ ಬಳಗದ ಸೇವೆ ಮೆಚ್ಚಿ ನಿಮ್ಮ ಸೇವೆ ಭವಿಷ್ಯದಲ್ಲಿ ಬಡ ಕುಟುಂಬಗಳಿಗೆ ಆಸರಿಯಾಗಲಿ ಅಂತ ಹಾರೈಸಿದರು.
ಆ ತೇಜಸ್ವಿ ಸೂರ್ಯ ಅವ್ರಿಗೆ ಇದೇ ಥರ ದೇವ್ರ ಆರೋಗ್ಯ ಕಾಯ್ಕೊಂಬರ್ಲಿ ಅವ್ರಿಗೆ. ನಮ್ಮಂಥ ಬಡ ರೈತರಿಗೆ ಇನ್ನೂ ಹೆಚ್ಚಿನ ಬೋರ್ವೆಲ್ ಹಾಕ್ಸ ಕೊಡಂತ ದೇವ್ರಿಗೆ ಅವ್ರಿಗೆ
ಹುಟ್ಟುಹಬ್ಬ ಅಂತೇಳಿ ಹೋಗಿ ಮೋಜು ಮಸ್ತಿ ಮಾಡ್ತಾರೆ.
ಏ, ಮಾಡ್ತಾರೆ.
ಇಂಥವ್ರಿಗೆ ಏನು ಹೇಳಕ್ ಬಯಸ್ತೀರಾ? ಈ ರೀತಿ ಮಾಡೋದ್ರಿಂದ?
ಈ ಥರ ಮಾಡಿದ್ರೆ ಒಂದು ಸಣ್ಣ ಕುಟುಂಬ, ಸಣ್ಣ ದಲಿತರು ಎಲ್ಲರೂ ಬೆಳಿತಾರೆ, ಸಣ್ಣ ರೈತರೆಲ್ಲ ಬೆಳಿತಾರೆ. ಅವ್ರ ಹೆಸರು ಹಾಕೊಂಡು ಜೀವನ ಮಾಡ್ತೀವಿ. ನಮ್ಮ ಜೀವನ ಇರೋವರೆಗೂ ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ.
ಚಂದ್ರು ನಾವಿ, ಕರಬಸಪ್ಪ ಹಂಚಿನಾಳ್, ರಜನಿಕಾಂತ್ ದೇಸಾಯಿ, ಕುಮಾರಸ್ವಾಮಿ ಹಿರೇಮಠ, ಪ್ರಹ್ಲಾದ್ ಹೊಸ್ಮನಿ, ಬಿಬಿ ದಂಡಿನ್, ಸುಭಾಷ್ ಗುಡಿಮನಿ, ರವಿ ಲಮಾಣಿ, ಮಂಜುನಾಥ್ ಮುಧೋಳ, ಮಾರುತಿ ಹೊಸ್ಮನಿ, ಫಕ್ಕೀರಪ್ಪ ಬ್ಯಾಲವಾಡಗಿ ಮತ್ತು ಸಮಸ್ತ ತೇಜಸ್ವಿ ಸೂರ್ಯ ಅಭಿಮಾನಿ ಬಳಗ ಮತ್ತು ಗುರು ಹಿರಿಯರು ಭಾಗಿಯಾಗಿದ್ದರು.